ಪೋಸ್ಟ್ ಆಫೀಸಿಂದ ಮೆಸೇಜ್ ಬಂದಿದೆಯಲ್ಲ, ಮನೆಗೆ ಪಾರ್ಸಲ್ ಹೋಗಿದೆ, ಅಡ್ರೆಸ್ ಸರಿ ಇಲ್ಲ ಅಂತ ಈ ಅಡ್ರೆಸ್ಗೆ ಲಿಂಕ್ ಕಳಿಸಿ ಅಂತ ಹೇಳಿದ್ದಾರೆ. ಏನೋ ಗೊತ್ತಾಗ್ತಿಲ್ವಲ್ಲ. ಕವಿತಕ್ಕ, ಇದೇನೋ ನೋಡು, ಪೋಸ್ಟ್ ಆಫೀಸಿಂದ ಲಿಂಕ್ ಕಳಿಸು ಅಂತ.
ಏನಪ್ಪ ಬಂದಿದೆ? ಪೋಸ್ಟ್ ಆಫೀಸವ್ರು ಈ ಥರ ಎಲ್ಲ ಕಳ್ಸಲ್ಲ ತಾನೆ. ಬಾ, ಸಾರ್ ಹತ್ರ ಹೋಗಿ ಕೇಳೋಣ. ಹೋಗೋಣ ಸಾರ್ ಹತ್ರ.
ಹ್ಞೂ, ನಮಸ್ತೆ ಸರ್.
ನಮಸ್ತೆ ಸರ್.
ನಮಸ್ತೆ ಅಮ್ಮ.
ಸರ್, ಒಬ್ರದ್ದೇನೋ ಮೆಸೇಜ್ ಬಂದಿದೆ, ಸ್ವಲ್ಪ ನೋಡಿ ಸರ್.
ಇದು ಪೋಸ್ಟ್ ಆಫೀಸಿಂದ ಪಾರ್ಸಲ್ ಬಂದಿದೆ ಸರ್, ಲಿಂಕ್ ಕಳಿಸಿದ್ದಾರೆ.
ಹ್ಞೂ, ಸರಿ ಕೊಡಿ, ನೋಡಿ ನೋಡೋಣ ಕೊಡಿ.
ಏನದು ಗೊತ್ತಾಗ್ತಿಲ್ಲ
ಇದನ್ನು ಒತ್ತಿಲ್ಲ ತಾನೇ ನೀವು?
ಇಲ್ಲ ಸರ್.
ಒಳ್ಳೆ ಕೆಲಸ ಮಾಡಿದ್ರಿ. ಅಂಚೆ ಕಚೇರಿಯಿಂದ ನಾವು ಯಾವುದೇ ರೀತಿ ಈ ಥರ ಲಿಂಕ್ಗಳನ್ನು ಕಳಿಸೋದಿಲ್ಲ. ನೀವು ಈ ಲಿಂಕ್ನ ಒತ್ತಿದೆ ಒಳ್ಳೆ ಕೆಲಸ ಮಾಡಿದ್ರಿ. ಯಾಕೆಂದರೆ ಇದು ವಂಚಕರ ಜಾಲ, ಸೈಬರ್ ಕ್ರೈಮ್ ಆಗಿರುತ್ತೆ ಇದು. ಅದರಿಂದ ಒತ್ತದೆ ಒಳ್ಳೇದು ಮಾಡಿದ್ರಿ. ನೀವು ನಿಮ್ಮ ಸಹೋದ್ಯೋಗಿಗಳು ಮತ್ತು ಮಿತ್ರರಿಗೆ ಇದರ ಬಗ್ಗೆ ತಿಳುವಳಿಕೆ ಕೊಡಿ. ನೀವು ಗ್ರಾಹಕರಲ್ಲಿ ಒಂದು ಮನವಿ, ಅಂಚೆ ಕಚೇರಿಯಿಂದ ಈ ರೀತಿಯಾದ ಯಾವುದೇ ಇಮೇಲ್, ಎಸ್ ಎಂ ಎಸ್ ಲಿಂಕ್ಗಳನ್ನು ಕಳಿಸಲ್ಪಡುವುದಿಲ್ಲ. ಆದ್ದರಿಂದ ನೀವೇನಾದ್ರು ಈ ಥರದ್ದು ಇಮೇಲು, ಲಿಂಕ್, ಮೆಸೇಜ್ಗಳೇನಾದ್ರು ನಿಮಗೆ ಬಂದಲ್ಲಿ ಕೂಡಲೇ sancharsaathi dot G O V dot in ವೆಬ್ಸೈಟ್ಗೆ ಹೋಗಿ ನಿಮ್ಮ ಕಂಪ್ಲೇಂಟ್ನ ರಿಜಿಸ್ಟರ್ ಮಾಡಬೇಕಾಗಿ ವಿನಂತಿ.